ಉಳಿದವ್ರಿಗೂ ಅನ್ನ ಸಿಕ್ಕುತ್ತೆ ಅಂತ ಹೇಳಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾರತದ ಪ್ರಜೆಗಳಿಗೆ ಕರೆಯನ್ನ ಕೊಡ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇತ್ತು. ಅವಾಗ ನಮ್ಮ ದೇಶದ ಜನಸಂಖ್ಯೆ 35 ಕೋಟಿ. ಅವಾಗ ನಮ್ಮ ದೇಶದ ಜನಸಂಖ್ಯೆ ಬರೀ 35 ಕೋಟಿ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಎಷ್ಟಿದೆ? ಎಷ್ಟಿದೆ? 135 ಕೋಟಿಕ್ಕಿಂತ ಜಾಸ್ತಿ ಇದೆ. 75 ವರ್ಷದಲ್ಲಿ 100 ಕೋಟಿ ಜಾಸ್ತಿ ಜನಸಂಖ್ಯೆ ಇದ್ರೂ ಕೂಡ ಇಡೀ ವಿಶ್ವದಲ್ಲಿ ಇವತ್ತು ಭಾರತ ದೇಶ ವಿಶ್ವದ ಹಿರಿಯನ್ನ ಆಗುವಂತ ಎಲ್ಲ ಲಕ್ಷಣಗಳು ಇದೆ ಭಾರತ ದೇಶಕ್ಕೆ. ಇದು ಹೇಗೆ ಸಾಧ್ಯ ಆಯಿತು? ಇದು ಹೇಗೆ ಸಾಧ್ಯ ಆಯ್ತಂದ್ರೆ, 75 ವರ್ಷ ಹಿಂದಿನ ಮಕ್ಕಳು ಈಗ ಅವರು ದೊಡ್ಡವರಾಗಿದ್ದಾರೆ, ಹಿರಿಯರಾಗಿದ್ದಾರೆ, 75-80 ವರ್ಷ. ಅಂತ ಒಂದು ಬಡ ರಾಷ್ಟ್ರದಲ್ಲಿ ಹುಟ್ಟಿ ಕರೆಂಟ್ ಇಲ್ದಂಥ ಸಂದರ್ಭದಲ್ಲಿ ಇದಕ್ಕೆ ಅತ್ಯುತ್ತಮವಾದಂಥ ಉದಾಹರಣೆ ನಾನು ಯಾರನ್ನಾದ್ರೂ ಕೊಡಬಲ್ಲೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಂಥ ಪರಿಸ್ಥಿತಿನಲ್ಲಿ ಏನ್ ದೊಡ್ಡವರಾಗಿ ಬೆಳೆದ್ರು, ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು, ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಸಚಿವರಾದ್ರು ಅಲ್ಲ ಮಕ್ಕಳ. ಅವತ್ತು ಕಷ್ಟಪಟ್ಟು ಅವತ್ತಿನ ಮಕ್ಕಳು ಈ ಭಾರತ ದೇಶವನ್ನ ಕಟ್ಟಿ ಇವತ್ತು ವಿಶ್ವದಲ್ಲೇ ನಂಬರ್ 1, ನಂಬರ್ 2ನೇ ಸ್ಥಾನಕ್ಕೆ ನಮ್ಮನ್ನ ತಂದಿಟ್ಟಿದ್ದಾರೆ. ಇದು ಅವತ್ತಿನ ಇತಿಹಾಸ ಆಯ್ತು. ಈಗ ನಾವು ನೀವೆಲ್ಲ ಯಾವ ಒಂದು ಜಮಾನದಲ್ಲಿದ್ದೀವಿ? ಯಾವ ಜಮಾನದಲ್ಲಿದ್ದೀವಿ? ಮುಂಚೆ ಟ್ರೈನ್ ಇರಲಿಲ್ಲ, ಬಸ್ ಇರಲಿಲ್ಲ, ಫ್ಲೈಟ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಟಿವಿ ಇರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಮಾಧ್ಯಮ ಇರಲಿಲ್ಲ. ಆದರೆ ಇವತ್ತು ಇವು ಎಲ್ಲ ಅನುಕೂಲಗಳನ್ನ ಇಟ್ಕೊಂಡು ನಾವು ಜೀವನವನ್ನ ನಡೆಸ್ತಾ ಇದ್ದೀವಿ. ಇದಕ್ಕೆ ಮುಂದುವರೆದಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ, AI ಅಂತ ಬಂದಿದೆ. ನಾನು ಶಾಲೆಗೆ ಹೋಗಬೇಕಾದ್ರೆ ನನ್ನ ಊರಿಗೆ 4 ದಿನ ಬಸ್ ಬರ್ತಾ ಇತ್ತು. 4 ದಿನ, 3 ದಿನ ನನ್ನ ಶಾಲೆಗೆ 6 ಕಿಲೋಮೀಟರ್ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಗುರುವಾರ, ಶುಕ್ರವಾರ, ಶನಿವಾರ ನಡ್ಕೊಂಡು ಹೋಗಿ ನಾನು ಕಲ್ತಿದ್ದೀನಿ 3 ದಿನ. ನಮ್ಮಲ್ಲಿ ಆ ಬೆಂಕಿ ಇತ್ತು, ಆ ಛಲ ಇತ್ತು, ಆ ಸಾಧನೆ ಮಾಡಬೇಕು, ಗುರಿಯನ್ನ ಮುಟ್ಟಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಗುಣ ನಮ್ಮಲ್ಲಿತ್ತು. ಯಾಕೆ ನಮಗೆ ಮುಂದೆ ಬರಬೇಕು, ಮುಂದೆ ಬರಬೇಕು, ಜೀವನದಲ್ಲಿ ತಂದೆ ತಾಯಿಯವರು ಕಂಡಂಥ ಕನಸನ್ನ ಈಡೇರಿಸ್ಬೇಕನ್ನುವಂಥ ಒಂದು ಹಂಬಲ ನಮ್ಮಲ್ಲಿತ್ತು. ಆ ಹಂಬಲ ನನ್ನ ಮಕ್ಕಳಲ್ಲೂ ಬರಬೇಕು. ನನಗೆ ಅನುಕೂಲ ಇರಲಿಲ್ಲ, ಹಿಂದಿನವ್ರಿಗೆ ಅನುಕೂಲ ಇರಲಿಲ್ಲ, ಬಟ್ ನಾವು ಸಾಧನೆ ಮಾಡಿದ್ವಿ. ನಮ್ಮ ಸಾಧನೆ ಅಲ್ಪ ಪ್ರಮಾಣದಿರ್ಬೋದು, ಬಟ್ ನನ್ನ ಮಕ್ಕಳಾದಂಥ ನಿಮ್ಮ ಸಾಧನೆ ವಿಶ್ವಮಟ್ಟದಲ್ಲಿ ಪ್ರಜ್ವಲಿಸಲಿ ಅನ್ನೋದೇ ನನ್ನ ಒಂದು ಆಸೆ.
ತಾವೆಲ್ಲ ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಳ್ಬೇಕು. ಇವತ್ತಿನ ಜೀವನ ಹೇಗಾಗಿದೆ ಅಂದ್ರೆ, ಕೋನರೆಡ್ಡಿ ಅಣ್ಣ ಹೇಳ್ದ ಹಾಗೆ ಅಪಾರ್ಟ್ಮೆಂಟ್ನಿಂದ ನಾವು ಕೆಳಗಡೆ ಇಳಿಯೋದೇ ಇಲ್ಲ. ನಾವು ಟಿವಿ ನೋಡೋದ್ರಲ್ಲಿ, ಐಪ್ಯಾಡ್ ನೋಡೋದ್ರಲ್ಲಿ, ಮೊಬೈಲ್ ನೋಡೋದ್ರಲ್ಲಿ ಕಾಲ ಕಳೆದು ಬಿಡ್ತೀವಿ. ಆದ್ರೆ ನಾನು ಪಾಲಕರಿಗೊಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಒಬ್ಬ ತಾಯಿ. ಈಗ ಬರೀ ತಾಯಿಯಾಗಿ ಉಳಿದಿಲ್ಲ, ಅಜ್ಜಿ ಕೂಡ ಆಗಿದ್ದೀನಿ ನಾನು. ಮಕ್ಕಳಿಗೆ ಯಾರ ಆದರ್ಶ ಅಂತ ಕೇಳಿ, "My hero is my daddy, my hero is my father" ಅಂತ ಹೇಳ್ತಾರೆ ಅಲ್ಲ? ನಿಮ್ಗೆ ಯಾರು ಅಂತಂದ್ರೆ ನಮ್ಮ ತಂದೆ ತರ ಯಾರಿಲ್ಲ ಅಂತ ದೊಡ್ಡದಾಗಿ ಹೇಳ್ತೀರಾ ಫ್ರೆಂಡ್ ಸರ್ಕಲ್ನಲ್ಲಿ. ನಮ್ಮ ತಾಯಿ ಅಷ್ಟು ಒಳ್ಳೆ ತಾಯಿ ಯಾರು ಇಲ್ಲ, ನಮ್ಮ ತಾಯಿ ಅಡಿಗೆ ಮಾಡ್ದಂಗೆ ಬೇರೆಯವ್ರು ಯಾರು ಮಾಡೋದಿಲ್ಲ ಅಂತ ಹೇಳ್ತೀವ? ಮಕ್ಳು ಹೇಳ್ತೀವ ನಾವು? ಆದ್ರೆ ಅದೇ ಪಾಲಕರು ಅವ್ರು ದೊಡ್ಡವರಾದ್ಮೇಲೂ ಕೂಡ ನಮ್ಮ ತಂದೆ ತರ ಯಾರಿಲ್ಲ, ನಮ್ಮ ತಾಯಿ ತರ ಯಾರಿಲ್ಲ ಅಂತ ಅವ್ರು ಹೇಳ್ಬೇಕು. ಅವ್ರು ನಾಳೆ 20 ವರ್ಷ, 30 ವರ್ಷ ಆದ್ಮೇಲೂ ಕೂಡ ನಮ್ಮ ತಂದೆ ತರ ಯಾರು ಇಲ್ಲ ಅಂತ ಹೇಳ್ಬೇಕು. ಅದಕ್ಕೆ ಆದರ್ಶ ತಂದೆ ತಾಯಿ ಆಗುವಂತ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಇದೆ. ಇವತ್ತು ಸಮಾಜದಲ್ಲಿ ಸ್ವಾಸ್ಥ್ಯ, ಸಮಾಜ ಸುಮಧುರವಾಗಿರ್ಬೇಕು. ಸಮಾಜವನ್ನ ನಾವು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು? ಯಾಕಂತಂದ್ರೆ ಇವತ್ತಿನ ಮಕ್ಕಳು ನಾಳೆ ನಮ್ಮ ಭವಿಷ್ಯ. ಬರೀ ನಿಮ್ಮ ಕುಟುಂಬದ ಭವಿಷ್ಯ ಅಷ್ಟೇ ಅಲ್ಲ, ಈ ರಾಜ್ಯದ ಭವಿಷ್ಯ, ಈ ದೇಶದ ಭವಿಷ್ಯ. ಮಕ್ಕಳ ಒಂದು ಪ್ರಶ್ನೆ ಕೇಳ್ತೀನಿ, ಇಲ್ಲಿ ಕೂತ್ಕೊಂಡವರಲ್ಲಿ ಎಷ್ಟು ಜನ IPS ಆಗ್ತೀರಾ? ಕೈ ಎತ್ತಿ. IPS ಆಫೀಸರ್ಗಳು. ಓಕೆ, ಒಂದು ನಾಲ್ಕೈದು ಜನ, 10 ಜನ. IAS ಆಫೀಸರ್ಗಳು ಎಷ್ಟು ಜನ? Okay, KS, okay. Doctor ಸ್ವಲ್ಪ ಜಾಸ್ತಿ. ಇಂಜಿನಿಯರ್ಗಳು? ಓಕೆ. ರಾಜಕಾರಣಿಗಳು? ಹೋಗ್ಲಿ. ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಯಾರಾಗ್ತೀರಾ? ಕೈ ಎತ್ತಿ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಂದ್ರೆ, ಇವತ್ತು ಒಂದು ಎಲ್ಲರ ತಲೆಯಲ್ಲಿ ಒಂದು ಭಾವನೆ ಬಂದ್ಬಿಟ್ಟಿದೆ. ಏನ್ ಭಾವನೆ ಬಂದಿದೆ? ರಾಜಕಾರಣಿಗಳು ಅಂತಂದ್ರೆ ಕರಪ್ಷನ್ನು, ರಾಜಕಾರಣಿಗಳು ಅಂತಂದ್ರೆ ಸುಳ್ಳು ಮಾತಾಡೋರು, ರಾಜಕಾರಣಿಗಳಂತಂದ್ರೆ ಪದೇ ಪದೇ ಬಣ್ಣ ಚೇಂಜ್ ಮಾಡೋರು, ಒಂಥರ ಪೋರ್ಟ್ರೇಟ್ ಮಾಡಿದ್ದಾರೆ ರಾಜಕಾರಣಿಗಳನ್ನ. ಆದ್ರೆ ನಿಮಗೊಂದು ಸತ್ಯವಾದ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. IAS ಆಫೀಸರ್ಗಳು ಜೀವನದಲ್ಲಿ ಒಮ್ಮೆ ಎಕ್ಸಾಮ್ ಕೊಡ್ತಾರೆ, KAS ಆಫೀಸರ್ಗಳು ಜೀವನದಲ್ಲಿ ಒಮ್ಮೆ ಎಕ್ಸಾಮ್ ಕೊಡ್ತಾರೆ. ಆದ್ರೆ ರಾಜಕಾರಣಿಗಳು ಪ್ರತಿ 5 ವರ್ಷಕ್ಕೊಮ್ಮೆ ಜನತಾ ನ್ಯಾಯಾಲಯದಲ್ಲಿ ನಾವು ಎಕ್ಸಾಮ್ ಕೊಟ್ಟು ಜನರ ಮನಸ್ಸಿದೆಯಲ್ಲ, ಬಹಳ ಚಂಚಲ ಇರುತ್ತೆ. ನಾವು ಒಂದು ದಿನ ಮುಖವಾಡ ಹಾಕೋಬಹುದು ರಾಜಕಾರಣಿಗಳು, ನಾವು ತುಂಬಾ ಒಳ್ಳೆಯವರು, ನಾವು ತುಂಬಾ ಆದರ್ಶವಾದಿಗಳು, ಹೃದಯವಂತರು, ಕೆಲಸಗಾರರು, ಒಂದಿನ ಮುಖವಾಡ ಹಾಕೋಬಹುದು. ಆದ್ರೆ every day, every moment of this life ಜನ ನಮ್ಮನ್ನ ನೋಡ್ತಾ ಇರ್ತಾರೆ, ಜನ ನಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ಈ ದೇಶ ಸುಧಾರಣೆ ಆಗ್ಬೇಕು ಅಂತಂದ್ರೆ ಏನು ಒಂದು ಪೋರ್ಟ್ರೇಟ್ ಆಗಿದೆ ರಾಜಕೀಯ ರಾಜಕಾರಣಿಗಳ ಬಗ್ಗೆ ತಮ್ಮ ತಲೆಯಲ್ಲಿ ಅಂತಂದ್ರೆ ಅದನ್ನ ಸುಧಾರಣೆ ಮಾಡುವಂತ ಜವಾಬ್ದಾರಿ ಕೂಡ ನಾಳೆ ನನ್ನ ಪ್ರಜೆಗಳಾಗುವಂತ ನನ್ನ ಮಕ್ಕಳ ಮೇಲೆ ಇದೆ. ಪ್ರಜಾಪ್ರಭುತ್ವ ದೇಶ ನಮ್ಮದು. ಪ್ರಜಾಪ್ರಭುತ್ವದ ದೇಶದಲ್ಲಿ ರಾಜಕಾರಣಿಗಳು, ಸರ್ಕಾರ, ಸಿಸ್ಟಮು ಇವೆಲ್ಲ ಇದ್ದಿದ್ದೇ ಮಕ್ಕಳ. ಆದ್ರೆ ನೀವು ಜವಾಬ್ದಾರಿಯ ಒಬ್ಬ ಪ್ರಜೆಯಾಗಿ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ನಾನು ಜಾಸ್ತಿ ಮಾತನಾಡಿದೆ ಅಂತ ತಪ್ಪು ತಿಳ್ಕೊಳ್ಬೇಡಿ. ನಿಮ್ಮ ಉತ್ತಮ ಭವಿಷ್ಯಕ್ಕೆ ನಾನು ಒಂದು ದಿನ ನಿಮ್ಮ ಥರ ಅಲ್ಲೇ ಕೂತ್ಕೊಂಡಿದ್ದೊಂದು ಮಗುವಾಗಿನೇ ನಾನು ಸ್ಟೇಜ್ ಮೇಲೆ ಮಾತಾಡೋರ್ನ ನೋಡಿ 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 ಕಲ್ತಿದ್ದೀನಿ ನಾನು. ನನಗೆ ಫಸ್ಟ್ ಟೈಮು ಮೈಕ್ ಹಿಡ್ಕೊಂಡಾಗ 4 ಅಕ್ಷರ ನಾನು ಏನು ಬಾಯಿ ಹಾಟ್ ಮಾಡಿದ್ನಲ್ಲ ಅದು ಮರ್ತೋಗಿತ್ತು. ಒಂದು ಶಬ್ದನೂ ನನ್ನ ಬಾಯಿಂದ ಬರಲಿಲ್ಲ. ಮೈಯೆಲ್ಲ ಗಡ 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 ನಡುಗ್ತಾ ಇದ್ದೆ, ಓಡೋಗ್ಬಿಟ್ಟೆ. ಆದ್ರೆ ಇವತ್ತು ಇಡೀ ರಾಜ್ಯದ ಮಕ್ಕಳನ್ನ, ಮಹಿಳೆಯರನ್ನ ಪ್ರತಿನಿಧಿಸುವಂತ ಒಂದು ಛಲದಿಂದ ಮುಂದೆ ಬಂದಿದ್ದೀನಿ ನಾನು. ಅದಕ್ಕೆ ಜೀವನದಲ್ಲಿ ಗುರಿ ಇಟ್ಕೊಳ್ಳಿ. ಗುರಿ ಇಟ್ಕೊಳ್ಳಲ್ಲ ಅಂದ್ರೆ ಏನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಇಂಜಿನಿಯರ್ ಆಗಾದ್ರೂ ಆಗಿ, ನೀವು ಡಾಕ್ಟರ್ ಆದ್ರೂ ಆಗಿ, IAS ಆಗಿ, KS ಆಗಿ, ಏನಾದ್ರೂ ಆಗಿ, ಮೊದಲು ನಿಮ್ಮ ತಂದೆ ತಾಯಿಯ ಆದರ್ಶ ಮಕ್ಕಳಾಗಿ ಅಂತ ಹೇಳ್ತೀನಿ. ಜೊತೆಯಲ್ಲಿ ವಿಶೇಷವಾಗಿ ಬಾಲಭವನದ ಅಧ್ಯಕ್ಷರಾದಂಥ BR Naidu ಅವರ ಒಂದು ವಿಶೇಷ ಕಾಳಜಿ, ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳ ಒಂದು ವಿಶೇಷವಾದಂಥ ಕಾಳಜಿಯಿಂದ ಇವತ್ತು ರಾಜ್ಯದಲ್ಲಿ ಅಂಗನವಾಡಿಗಳನ್ನ ಹಿಡ್ಕೊಂಡು ಅನೇಕ ಕಾರ್ಯಕ್ರಮಗಳಿದಾವೆ ನಮ್ಮ ಇಲಾಖೆಯಲ್ಲಿ. ತಮಗೆಲ್ಲ ಗೊತ್ತು, ದೇಶದಲ್ಲಿ ಅಂಗನವಾಡಿಗಳು ಪ್ರಥಮ ಬಾರಿಗೆ ಎಲ್ಲಾದ್ರೂ ಶುರುವಾಗಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ 50 ವರ್ಷದ ಹಿಂದೆ. ಈಗ ಅದೇ ಒಂದು ಇತಿಹಾಸವನ್ನ ನಾವು ರಿಪೀಟ್ ಮಾಡ್ತಾ ಇದೀವಿ. ದೇಶದಲ್ಲಿ ಅಂಗನವಾಡಿಗಳನ್ನ ಗವರ್ಮೆಂಟ್ ಮಾಂಟೆಸರಿ ಅಂತ ಎಲ್ಲಾದ್ರೂ ಶುರು ಮಾಡಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ನನ್ನ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಹಿಸಿಕೊಂಡಿದ್ದಾರೆ. ತಮಗಾಗಿ ಅನೇಕ ಯೋಜನೆಗಳನ್ನ ಮತ್ತು ಪುರಸ್ಕಾರಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಮುಂದಿನ ದಿನದಲ್ಲಿ ಮತ್ತೆ ತಮ್ಮನ್ನ ಭೇಟಿಯಾಗುವಂತ ಸಂದರ್ಭ ಬಂದಾಗ ನನ್ನ ಮಾತನ್ನ ಮುಂದುವರಿಸ್ತೀನಿ.
ಈಗ ನಿಮ್ಮೆಲ್ಲರಿಗೂ ಎಷ್ಟು ಉತ್ಸಾಹ ಇದೆ, ಒಂದು ಶೌರ್ಯ ಪ್ರಶಸ್ತಿ ಆಗಿರಬಹುದು, ಇನ್ನುಳಿದ ಪ್ರಶಸ್ತಿ ಆಗಿರಬಹುದು ತೆಗೆದುಕೊಳ್ಳೋಕೆ, ನಮಗೂ ಕೂಡ ನಿಮ್ಮನ್ನ ಸನ್ಮಾನ ಮಾಡೋದಕ್ಕೆ ಅಷ್ಟೇ ಒಂದು ಖುಷಿಯಿಂದ ನಾವಿಲ್ಲಿ ಬಂದಿದ್ದೀವಿ. ಈ ಕಾರ್ಯಕ್ರಮವನ್ನ ಅದ್ಭುತವಾಗಿ ಆಯೋಜನೆ ಮಾಡಿದಂತ ನನ್ನೆಲ್ಲ ಇಲಾಖೆ ಆಫೀಸರ್ಗಳಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಜೊತೆಯಲ್ಲಿ ತಾವೆಲ್ಲರೂ ಕೂಡ ರಾಜ್ಯದ ವಿವಿಧ ಮೂಲೆಯಿಂದ ತಾವಿಲ್ಲಿ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ನಾನು ಕೊನೆಯದಾಗಿ ಒಂದೇ ಮಾತನ್ನ ಹೇಳ್ತೀನಿ. 7.5 ಕೋಟಿ ಜನಸಂಖ್ಯೆಯಲ್ಲಿ ಈ ಇಲಾಖೆಯನ್ನು ನಡೆಸಲಿಕ್ಕೆ ಒಬ್ಬ ಮಹಿಳೆಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಎಷ್ಟು ಸಾಧ್ಯ ಇದೆಯೋ ಅಷ್ಟು ಚಿಂತನೆಯನ್ನ ಮಾಡ್ತಾ ಇದ್ದೀನಿ, ಸುಧಾರಣೆಯನ್ನ ತರ್ತಾ ಇದ್ದೇನೆ. ನಮ್ಮೆಲ್ಲರ ಸಲಹೆಗೆ ಯಾವತ್ತಿದ್ರೂ ಕೂಡ ನಾನಾಗ್ಲಿ ನನ್ನ ಆಫೀಸ್ ಆಗ್ಲಿ ಓಪನ್ ಆಗಿರುತ್ತೆ ಅಂತ ಹೇಳಿ ಆ ದೇವರಲ್ಲಿ ತಮ್ಮೆಲ್ಲರ ಉಜ್ವಲ ಭವಿಷ್ಯಕ್ಕೆ ಪ್ರಾರ್ಥನೆಯನ್ನ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರು. ಅದು ನೀವು ಮಕ್ಕಳಾಗಿದ್ದಾಗ ಮಾತ್ರ ಸಾಲದು, ದೊಡ್ಡವರಾದ್ಮೇಲೂ ಸಹ ಅದೇ ರೀತಿಯಾದಂತಹ ಭಾವನೆಗಳನ್ನ ನೀವು ಇಟ್ಕೊಂಡ್ರೆ ಸತ್ಪ್ರಜೆಗಳಾಗಿ ರೂಪುಗೊಳ್ಳೋದ್ರ ಜೊತೆಗೆ ನೀವು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು ಅಥವಾ ಏನೇ ಆಗ್ಬೋದು, ಜೀವನದಲ್ಲಿ ಯಶಸ್ಸು ಅಂದ್ರೆ ತಂದೆ ತಾಯಿಯರನ್ನ ನಾವು ಗೌರವಿಸೋದು ಅನ್ನುವಂತಹ ಅತ್ಯಂತ ಮನೋಜ್ಞ ಮಹತ್ತರವಾದ ಸಂದೇಶವನ್ನ ಮಾನ್ಯ ಸಚಿವರು ನೀಡಿದ್ದಾರೆ. ನಾವೆಲ್ಲರೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಸಚಿವರ ಮಾತನ್ನ ನಾವು ಚಾಚೂ ತಪ್ಪದೆ ಪಾಲಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ವಿನಂತಿ. ಇನ್ನು.